ಇದು ಪ್ರೇಮ ತಿಲಕ.
ಮಂಜು, ಮತ್ತೆ ಯಾವಾಗ ಬರ್ತೀರಾ?
ನಮ್ಮ ದೇಶ.
ಭಾರತಿ, ನಮ್ಮ ದೇಶ ಗೆದ್ದೇ ಗೆಲ್ಲುತ್ತದೆ. ನಾವು ಮರಳಿ ಬಂದೇ ಬರುತ್ತೇವೆ. ನಾವು ಮರಳಿ ಬರಲು ಸುಮಾರು 8-10 ದಿವಸಗಳಾಗಬಹುದು.
ಬಾ ಮಂಜು, ಬೇಗ ಹೋಗೋಣ.
ಹೋಗುತ್ತೇನೆ ಭಾರತಿ.
ಮಂಜು, ಬಿಡ್ತು ಅನ್ನಿ. ಹೋಗುವಾಗ ಹೋಗ್ತೀನಿ ಅಂತ ಮಾತ್ರ ಹೇಳ್ಬಾರ್ದು ರೀ, ಹೋಗಿ ಬರ್ತೀನಿ ಅಂತ ಹೇಳ್ಬೇಕು. ನಿಮ್ಗೋಸ್ಕರ ಈ ನಿಮ್ಮ ಹೆಂಡತಿ ಸದಾ ಕಾಯ್ತಾ ಇರ್ತಾಳೆ. ಆದಷ್ಟು ಬೇಗನೆ ಹೋಗ್ತಾ ಇರೋ ಆಯ್ತು ನಿಮ್ಮ ಯುದ್ಧಕ್ಕೆ ಜಯ ಸಿಗ್ಲಿ ಅಂತ ಆ ಮಾರುತೇಶ್ವರನಲ್ಲೇ ನಾನು ಬೇಡ್ಕೊತೀನಿ. ಆದಷ್ಟು ಬೇಗ ಬಂದ್ಬಿಡಿ.
ಆಯ್ತು, ನಾನು ಹೋಗಿ ಬರುತ್ತೇನೆ.
ಹೋಗುತ್ತೇನೆಂದು ಹೇಳಬಾರದು.
ಮುಗಿಲ ಮಲ್ಲಿಗೆಯೋ.
ನೋಡಿ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಾಯ್ನಾಡಿಗಾಗಿ ಜೀವವನ್ನೇ ಬಲಿ ಕೊಟ್ಟು ತಮ್ಮ ಜೀವವನ್ನೇ ಒತ್ತೆ ಇಟ್ಟು ಹೋರಾಡಕ್ಕೆ ಹೊರಡ್ತಾ ಇರೋ ಈ ನನ್ನ ಗಂಡನಿಗೆ ನಿಮ್ಮೆಲ್ಲರಿಂದ ಆಶೀರ್ವಾದ ಬೇಕು. ಅದು ಅಲ್ಲದೆ ಅವರು ಹೋಗ್ತಾ ಇರೋರಿಗೆ ಅಲ್ಲೇ ನಿಂತಲ್ಲೇ ಎದ್ದು ನಿಂತು ಒಂದು ಸೆಲ್ಯೂಟ್ ಹೊಡೆದ್ರೆ ನನ್ನ ಗಂಡ ಮತ್ತೆ ಬರ್ತಾನನ್ನೋ ನಂಬಿಕೆ ನನಗಿದೆ. ಪ್ಲೀಸ್ ಈ ಕೆಲಸ ನೀವೆಲ್ಲ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ತಂದೆ ಮಾರುತೇಶ, ಕಟ್ಟಿಕೊಂಡ ಹೆಂಡತಿಯನ್ನು ಬಿಟ್ಟು ತಾಯ್ನಾಡಿಗಾಗಿ ಯುದ್ಧ ಮಾಡಕ್ಕಂತ ಹೊರಟರು ನನ್ನ ಗಂಡನ ಜೀವಕ್ಕೆ ಅದಾವ ತೊಂದರೆ ಆಗದಂತೆ ಮರಳಿ ಮತ್ತೆ ನನ್ನ ಮಡಲಿಗೆ ಸೇರಿದ್ರೆ ಅದೇ ಸಂತೋಷವಪ್ಪ. ಇದಕ್ಕಿಂತ ಹೆಚ್ಚಿನ ಭಾಗ್ಯ ನಾನೇನು ಕೇಳಲಾರೆ ನಿನಗೆ, ನಾನೇನು ಕೇಳಲಾರೆ.